ಕ್ಷೇತ್ರದ ಅಭಿವೃದ್ಧಿಗೆ ವಿಶೇಷ ಸಹಕಾರ ನೀಡಿದ್ದಾರೆ ಶಾಸಕ ರಾಜು ಕಾಗೆ. ಕಾಗವಾಡ: ಲೋಕೋಪಯೋಗಿ ಇಲಾಖೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ ಜಾರಕಿಹೊಳಿ ಕಾಗವಾಡ ಕ್ಷೇತ್ರದ ಅಭಿವೃದ್ಧಿಗಾಗಿ ವಿಶೇಷ ಕಾಳಜಿ ವಹಿಸಿದ್ದಾರೆ ಎಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದರು. ಅವರು ಶೇಡಬಾಳ ಪಟ್ಟಣದಲ್ಲಿ 4367 ಲಕ್ಷ ರೂಪಾಯಿ ಅನುದಾನದಲ್ಲಿ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹಾಗೂ ಪೌರಾಡಳಿತ ಇಲಾಖೆ ಆಶ್ರಯದ ಅಮೃತ 2.0 ಯೋಜನೆಯಡಿ ಮಂಜೂರಾದ ಕೃಷ್ಣಾ ನದಿ ಮೂಲದಿಂದ ಕಾಗವಾಡ ಅಲ್ಪವಿರಾಮ ಶೇಡಬಾಳ, ಉಗಾರ ಖುರ್ದ ಪಟ್ಟಣಗಳಿಗೆ ಕುಡಿಯುವ ನೀರು ಸರಬರಾಜು ಯೋಜನೆಗೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಸಚಿವ ಸತೀಶ ಜಾರಕಿಹೊಳಿಯವರು ಈಗಾಗಲೇ ಕಾಗವಾಡ ಕ್ಷೇತ್ರಕ್ಕೆ ನೂರಾರು ಕೋಟಿ ಅನುದಾನವನ್ನು ರಸ್ತೆ ಕಾಮಗಾರಿ ಯೋಜನೆಗಳಿಗೆ ಕೊಟ್ಟಿದ್ದು, ಈ ಎಲ್ಲ ಕಾಮಗಾರಿಗಳು ಮುಕ್ತಾಯ ಹಂತ ತಲುಪಿವೆ ಎಂದ ಅವರು, ಕಾಗವಾಡ ಕ್ಷೇತ್ರದ ಸಮಸ್ಯೆಗಳ ಬಗೆಗೆ ಮತ್ತು ಇಲ್ಲಿಯ ಬೇಡಿಕೆಗಳ ಕುರಿತು ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿಯವರು ತಮ್ಮ ತಂದೆ ಸಚಿವ ಸತೀಶ ಜಾರಕಿಹೊಳಿಯವರ ಗಮನಕ್ಕೆ ತಂದು ಇನ್ನಷ್ಟು ಅನುದಾನ ಮಂಜೂರು ಮಾಡಿಸಬೇಕು ಎಂದು ಸಂಸದರಲ್ಲಿ ಶಾಸಕ ರಾಜು ಕಾಗೆ ಮನವಿ ಮಾಡಿದರು. ಶೇಡಬಾಳ ಪಟ್ಟಣ ಸೇರಿದಂತೆ ಕಾಗವಾಡ ಮತಕ್ಷೇತ್ರದಲ್ಲಿ ಎಲ್ಲ ಧರ್ಮ, ಜನ, ಜಾತಿ, ಮತ, ಪಂಥ ಎನ್ನದೆ ಎಲ್ಲರಿಗೂ ಸಮಾನವಾಗಿ ಜನಪರ ಹಾಗೂ ಅಭಿವೃದ್ಧಿ ಪರ ಕಾರ್ಯಗಳನ್ನು ಅನುಷ್ಠಾನಗೊಳಿಸಿರುವೆ ಎಂದ ಅವರು, ಕ್ಷೇತ್ರದ ಜನರು ಕೂಡ ಯಾವುದೇ ಧರ್ಮ, ಜಾತಿ ಎಂದು ಭೇದ ಮಾಡದೆ ಗ್ರಾಮದ ಅಭಿವೃದ್ಧಿಗೆ ಎಲ್ಲರೂ ಒಂದಾಗಿ ಜನಪ್ರತಿನಿಧಿಗಳಿಂದ ಯೋಜನೆಗಳನ್ನು ಅನುಷ್ಠಾನಗೊಳಿಸಿಕೊಳ್ಳಿ. ಚುನಾವಣೆ ಬಂದಾಗ ರಾಜಕೀಯ ಮಾಡಿ ಉಳಿದ ದಿನ ರಾಜಕೀಯದಿಂದ ದೂರ ಉಳಿದು ಅಭಿವೃದ್ಧಿಗಾಗಿ ಶ್ರಮಿಸಿ ಎಂದು ಮನವಿ ಮಾಡಿದರು. ಅಮೃತ 2.0 ಯೋಜನೆಯಡಿ ಶೇಡಬಾಳ, ಕಾಗವಾಡ, ಉಗಾರ ಖುರ್ದ ಗ್ರಾಮಗಳಿಗೆ ಶುದ್ಧವಾದ ಕುಡಿಯುವ ನೀರು ಪೂರೈಕೆಯಾಗುತ್ತದೆ. ಈ ಯೋಜನೆಯ ಅನುಷ್ಠಾನಕ್ಕೆ ಈ ಎಲ್ಲ ಪಟ್ಟಣಗಳ ಸಾರ್ವಜನಿಕರು ಸಹಕಾರ ಮಾಡಬೇಕು ಎಂದು ಮನವಿ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದ ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ, ಕಾಗವಾಡ ಕ್ಷೇತ್ರದ ಜನರ ಕಾಳಜಿ ವಹಿಸುತ್ತಿರುವ ಶಾಸಕ ರಾಜು ಕಾಗೆ ಜನಪರ ಹಾಗೂ ಅಭಿವೃದ್ಧಿ ಯೋಜನೆಗಳನ್ನು ಅನುಷ್ಠಾನಗೊಳಿಸುತ್ತಿದ್ದು, ಶಾಸಕರ ಕಾರ್ಯಗಳಿಗೆ ಸಂಸದಳಾಗಿ ನಾನು ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ಹೇಳಿದರು. ಶೇಡಬಾಳ ಗ್ರಾಮದ ಗ್ರಾಮಸ್ಥರು ಸಿಸಿ ಕ್ಯಾಮರಾಗಳನ್ನು ಗ್ರಾಮದಲ್ಲಿ ಅಳವಡಿಸಲು ಅನುದಾನ ಕೇಳಿದ್ದು, ಈ ಕಾರ್ಯಕ್ಕೆ ಅನುದಾನ ಕೊಡುವುದಾಗಿ ಸಂಸದರು ಹೇಳಿದವರು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅನುದಾನ ಕಾಗವಾಡ ಕ್ಷೇತ್ರದ ಅಭಿವೃದ್ಧಿಗೆ ಕೊಡುವುದಾಗಿ ಹೇಳಿದರು. ಇದಕ್ಕೂ ಮೊದಲು ಶಾಸಕ ರಾಜು ಕಾಗೆ ಮುಸ್ಲಿಂ ಸಮಾಜದ ಸಮುದಾಯ ಭವನ, ವಿಠ್ಠಲ್ ರುಕ್ಮಿಣಿ ದೇವಸ್ಥಾನ ಸಮುದಾಯ ಭವನಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಕರ್ನಾಟಕ one news, Chikkodi.
ಬಹುದಿನಗಳ ಬೇಡಿಕೆ ಫೇಸ್ 1 ಈಗಾಗಲೇ ನಾವು ಕಾಂಟ್ರಾಕ್ಟರ್ ಜೊತೆ ಅದನ್ನೇ ಕೇಳ್ತಾ ಇದ್ವಿ, ಹೇಗೆ ಕಾರ್ಯ ನಡೀತಾ ಇದೆ. ಫೇಸ್ 1 ಇನ್ನೂ ವರ್ಕ್ ಇನ್ ಪ್ರೋಗ್ರೆಸ್ ಅಲ್ಲಿ ಇದೆ. ಫೇಸ್ 2 ಅನ್ನ ಈಗ ತಾನೇ ಶಾಸಕರು ಮತ್ತು ನಾವು ಚಾಲನೆ ಕೊಟ್ಟಿದ್ದೀವಿ. ಇದರಲ್ಲಿ ಹಲವಾರು ಓವರ್ ಹೆಡ್ ಟ್ಯಾಂಕ್ಗಳು, ಹೊಸ ಪಂಪ್ ಹೌಸ್ಗಳು ಮತ್ತೆ ಟ್ರಾನ್ಸ್ಫಾರ್ಮರ್ಗಳು ಹಾಗೂ ಇನ್ನ ಹಲವಾರು ಜಾಕ್ವೆಲ್ಗೆ ಹೋಗುವಂತ ದಾರಿ ಅದನ್ನು ಕೂಡ ಸೇರಿಸಿದ್ದಾರೆ. ಇಂತಹ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾನ್ಯ ಶಾಸಕರು ಮಾಡ್ಕೊಂತ ಬಂದಿದ್ದಾರೆ. ರೈತರಿಗಾಗ್ಲಿ ಜನಸಾಮಾನ್ಯರಿಗೆ ಯಾವತ್ತೂ ತೊಂದರೆ ಆಗ್ಬಾರ್ದು, ಬಹಳ ನೇರವಾಗಿ ಬಹಳ ತಮ್ಮ ಕ್ಷೇತ್ರದ ಜನರಿಗೆ ಕಾಳಜಿ ವಹಿಸಿ ಡೆವಲಪ್ಮೆಂಟ್ ವರ್ಕ್ಗಳನ್ನ ಬಹಳ ವೇಗವಾಗಿ ಮಾಡುವಂತ ಶಾಸಕರು, ಅವ್ರಿಗೂ ಕೂಡ ನಾನು ಅಭಿನಂದಿಸ್ತೇನೆ. ಹಾಗೇನೆ ಇಂಥ ಮುಂಬರುವ ದಿನಮಾನಗಳಲ್ಲಿ ಇಂಥ ಹಲವಾರು ಡೆವಲಪ್ಮೆಂಟ್ ವರ್ಕ್ಗಳು ಇನ್ನಷ್ಟು ಇಡೀ ಕಾಗವಾಡ ಕ್ಷೇತ್ರದಲ್ಲಿ ಆಗ್ಲಿ, ನಮ್ಮ ಸಹಕಾರ ಕೂಡ ಇರುತ್ತದೆ. ಹಾಗೇನೆ ಈಗ ತಾನೇ ಎಲ್ಲರೂ ಮನವಿ ಕೂಡ ಕೊಟ್ಟರು, ಕೆಲವೊಂದು ಶಾಲೆಯಲ್ಲಿ ಕೆಲವೊಂದು CCTV ಕ್ಯಾಮೆರಾಗಳನ್ನ ಹಾಕ್ಬೇಕಂತ ಒಂದು ವಿನಂತಿ ಇದೆ. ಅದನ್ನು ಕೂಡ ನಮ್ಮ MP LADS fund ಇಂದ ಹಾಕುವಂತ ನಾವು ಪ್ರಯತ್ನ ನಾವು ಮಾಡ್ತೀವಿ. ಈಗಾಗಲೇ ನಾವು 3ರಿಂದ 4 ಕೋಟಿ ನಮ್ಮ MP LADS fund ಇಂದ ನಾವು ಈಗಾಗಲೇ ಕೆಲಸಗಳನ್ನು ಚಾಲ್ತಿಯಲ್ಲಿವೆ. ಇನ್ನೂ ಈ ಕ್ಷೇತ್ರದ ಭಾಗದ ಜನರಿಗೆ ನಮ್ಮ ಫಂಡ್ಸ್ಗಳು ನಾವು ಸೀಮಿತವಾಗಿರ್ತೀವಿ. ಶಾಸಕರು ನಾವು ಡಿಸ್ಕಸ್ ಮಾಡಿ ತಮ್ದೇನು ಸಮಸ್ಯೆ ಇದೆ ನಾವು ಬಗೆಹರಿಸುವಂತ ಎಲ್ಲ ಪ್ರಯತ್ನ ಮಾಡ್ತೀವಿ. ಹಾಗೇನೆ ಇವತ್ತು ಎಲ್ಲ ತಾವೆಲ್ಲರೂ ನನಗೆ ಬಹಳ ಪ್ರೀತಿಯಿಂದ ಎಲ್ಲ ಪಂಚಾಯತ್ ಸದಸ್ಯರಾಗಿರ್ಬೋದು, ಗುರು ಹಿರಿಯರಾಗಿರ್ಬೋದು, ತಾವೆಲ್ಲರೂ ಇವತ್ತು ನನ್ನ ಸನ್ಮಾನಿಸಿದ್ದೀರಾ. ಅದಕ್ಕೂ ಕೂಡ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ಮತ್ತೆ ತಮ್ಮ ಈ ಭಾಗದಲ್ಲಿ ಸೇವೆ ಮಾಡ್ಲಿಕ್ಕೆ ತಾವೆಲ್ಲರೂ ಅವಕಾಶ ಮಾಡಿಕೊಟ್ರಿ. ಸರ್ ಅವರ ಬಹಳ ರೆಕಾರ್ಡ್ ಬ್ರೇಕಿಂಗ್ ಅಂತ ನನ್ನ ಬಹಳ ಪ್ರೀತಿಯಿಂದ ನಾನು ಇಂಟ್ರೊಡ್ಯೂಸ್ ಮಾಡ್ತಿದ್ರು. ನಿಜವಾಗಿ ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾವು MP ಆಗಿದ್ದೀವಿ. ಸೊ ಅದಕ್ಕಾಗಿ ನಿಮ್ಮ ಸೇವೆಗಾಗಿ ನಾವು ಯಾವತ್ತೂ ಬದ್ಧರಾಗಿರ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಪ್ರದೇಶಗಳನ್ನಾಗಿ ನಾವೆಲ್ಲ ನೋಡ್ತಾ ಇದ್ವಿ. ಸ್ವತಂತ್ರ ಸಿಕ್ಕ ನಂತರ ಎಲ್ಲ ಮೂಲಭೂತ ಸೌಕರ್ಯಗಳಿಂದ ಬಹಳ ಹಳ್ಳಿಗಳು ವಂಚಿತ ಆಗಿದ್ವು. ಇವನ್ನೆಲ್ಲ ಅದು ಶಿಕ್ಷಣ ಇರಲಿ, ಆರೋಗ್ಯ ಇರಲಿ, ಕುಡಿ ನೀರಿನ ವ್ಯವಸ್ಥೆಗಳು, ಏನು ಮೂಲಭೂತ ಶಿಕ್ಷಣ ಸಂಸ್ಥೆಗಳ ಕೃಷಿಕ ರೈತರು ನಾವೆಲ್ಲ ರೈತರಿಗೆ ಉತ್ತೇಜನ ಕೊಡುವಂತ ವ್ಯವಸ್ಥೆಗಳು ಆ ಕಾಲದಲ್ಲಿ ಇರಲಿಲ್ಲ. ಬರ್ಬರ್ತಾ ಬರ್ಬರ್ತಾ ದೇಶದಲ್ಲಿ, ರಾಜ್ಯದಲ್ಲಿ ಅಭಿವೃದ್ಧಿಯನ್ನು ನಾವು ಪ್ರತಿನಿತ್ಯ ಕಾಣ್ತಾ ಬಂದಿದ್ದೀವಿ. ಅದು ಪಂಚಾಯತಿ ಸದಸ್ಯರನ್ನ ಹಿಡ್ಕೊಂಡು ಅವರ ವ್ಯಾಪ್ತಿ, ಪಂಚಾಯತಿ ಅಧ್ಯಕ್ಷರಿಗೆ ಒಂದು ನಿಯಮಾವಳಿಗಳು, ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ, MLAಗಳಿಗೆ, ಶಾಸಕರುಗಳಿಗೆ, ಆಮೇಲೆ ಸಂಸದರು, ಪಾರ್ಲಿಮೆಂಟ್ ಮೆಂಬರ್ಗಳಿಗೆ ಸರ್ಕಾರ ಒಂದು ಹಂತ ಹಂತವಾಗಿ ಅವರಿಗೆ ಅಧಿಕಾರ ಮತ್ತು ಕೆಲವು ಯೋಜನೆಗಳ ಅಧಿಕಾರಗಳನ್ನು ಕೊಡ್ತಾ ಬಂದಿದೆ.
ಪ್ರತಿ ವರ್ಷ ಇರೋದಿಲ್ಲ. ನಾವೇನು ಬೇಡಿಕೆಗಳು ಸಾವಿರಾರು, ಅನುದಾನದ ಕೊರತೆಗಳಿರುವುದರಿಂದ ಅನುದಾನವನ್ನು ತೆಗೆದುಕೊಂಡು ಎಲ್ಲ ಸೌಲಭ್ಯಗಳು ಕೊಡುವಂತ ಪ್ರಯತ್ನಗಳನ್ನು ನಾನು ಇಲ್ಲಿ 5 ಬಾರಿ ಶಾಸಕನಾಗಿ, ಮೊದಲ ಈ ಬಾರಿಗೆ ನಾನು ಇಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿಯೂ, ಮೊದಲು ನಮ್ಮ ತಂದೆಯವರು ಇಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯ, ಈ ಊರಿನ ಸಂಬಂಧಗಳು ನನಗೆ ಒಂದು ಮನೆತನದ ಸಂಬಂಧ. ಇಲ್ಲಿ ಯಾರೂ ಯಾವ ಅದು ಜಾತಿ ಮತ ಪಂಥದ ಪ್ರಶ್ನೆ ಬರಲ್ಲ. ಪ್ರತಿಯೊಂದು ಕುಟುಂಬ ಸಹಿತ ನನ್ನ ಮನೆಯ ಸದಸ್ಯರ ಭಾವನೆಯನ್ನು ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಆ ತರ ರಿಲೇಷನ್ಗಳನ್ನು ಇಟ್ಕೊಂಡು ಬಂದಿದ್ದೇವೆ. ನನಗಿಲ್ಲಿ ನಾ ಹೇಳ್ತಿರ್ತೇನೆ, ಎಲ್ಲೇ ಅಲ್ಲಿ ಯಾವೇ ಊರಾಗ ಶೇರ್ಬಾಳದಾಗ ನನಗೆ ಸಂಬಂಧ ಹೆಂಗೆ ಐತಪ್ಪ ಅಂದ್ರೆ ಅಡಿಗೆ ಮನಿ ತಕ ಹೋಗುವಷ್ಟು ಸಂಬಂಧ ನನಗಿದಾವು. ಅಂದ್ರೆ ಅಲ್ಲಿ ಹೆಣ್ಮಕ್ಳು ಹುಡುಗಿ ಅಷ್ಟಾಗಿ ನನ್ನ ಸೋದರಿ ತಾಯಂದಿರ ಒಂದು ಸಂಬಂಧಗಳನ್ನು ಇಟ್ಕೊಂಡಿದ್ದೀವಿ. ಮೊದಲನೇ ಹೇಳೋದು ಅದು ನನಗಡ ಇಲ್ಲಿ ಕೆಲವು ಅರ್ಧ ಜನಸಂಖ್ಯೆ ನನ್ನ ಕೂಡ ಕಾಲೇಜ್ಗಿದ್ರಕ್ಕ ಅರ್ಧ ಜನ ಕರ್ನಾಟಕದ ಸಂಬಂಧಗಳಿದ್ದು ಇಲ್ಲೆಲ್ಲ ಬಂದಿದ್ದೀವಿ. ಆ ಸಮಾಜದ ಸಮುದಾಯ ಭವನಗಳಿಗೆ ಒತ್ತು ಕೊಟ್ಟಿದ್ದೀವಿ. ಪ್ರತಿಯೊಂದು ಸಮಾಜದ, ಲಿಂಗಾಯತ್ ಸಮಾಜ ಇರಲಿ, ಮಾಳಿ ಸಮಾಜ ಇರಲಿ, ಕುರುಬ ಸಮಾಜ ಇರಲಿ, ST SC ಎಲ್ಲ ಸಮಾಜಗಳಿಗೂ ನಾವು ಸಮುದಾಯ ಭವನ ಕೊಡೋದಾಗ್ಲಿ, ಗಂಗಾ ಕಲ್ಯಾಣ ಯೋಜನೆಗಳಿಗಾಗಲಿ, ಗುಡಿ ಗುಂಡಾರಗಳ ಕಟ್ಟೋದಾಗ್ಲಿ, ಇಲ್ಲಿ ನಮ್ಮ ಅವಧಿಯಲ್ಲಿ ಸ್ವರ್ಣಗ್ರಾಮ ಯೋಜನೆ ಅಂತ ಹೇಳಿ ಮೊದಲು ಸ್ವರ್ಣಗ್ರಾಮ ಯೋಜನೆ ಅಂದ್ರೆ ಆ ಗ್ರಾಮದಲ್ಲಿ ಮೂಲಭೂತ ಏನು ಸೌಕರ್ಯಗಳನ್ನು ಮಾಡಬೇಕು, ಜನಸಂಖ್ಯೆ ಆಧಾರದ ಮೇಲೆ ದುಡ್ಡು ಕೊಟ್ಟಿದ್ರು ಅವಾಗ 13ರಲ್ಲಿ ಇರ್ಬೇಕು, I think so 13ರಲ್ಲಿ. ಅಂದ್ರೆ ಒಂದು ಮನುಷ್ಯನಿಗೆ 2,500, ಆ ಊರಿನ ಜನಸಂಖ್ಯೆ 10,000 ಇತ್ತಂದ್ರ ಅದು 30 ಲಕ್ಷ, 35 ಲಕ್ಷ, 40 ಲಕ್ಷ ಹಿಂಗ ಬರ್ತಿದ್ವು. ಆ ಸುವರ್ಣ ಗ್ರಾಮ ಯೋಜನೆ ಕೊಟ್ಟಾಗ ಕೆಲವು ಹಳ್ಳಿಯಲ್ಲಿ ಓಣಿಯಲ್ಲಿ ರಸ್ತೆಗಳು, ಡ್ರಿಂಕಿಂಗ್ ವಾಟರ್, ಆ ಸಂದರ್ಭದಲ್ಲೇ ಈ ಸಮುದಾಯ ಭವನ ಬಸವೇಶ್ವರ ಗುಡಿ ಒಳಗ ಸಮುದಾಯ ಭವನ 50 ಲಕ್ಷದ ಸಮುದಾಯ ಭವನನ್ನ ಅವಾಗ ನಿರ್ಮಾಣ ಮಾಡಿದ. ಅವಾಗ ಕೆಲವ ಬೇಡಿಕೆಗಳ ಬಂದು ಊರಿನವ್ರಿಗೆ, ಇಲ್ಲ ನೀವು ಒಂದೇ ಸಮಾಜಕ್ಕೆ ಆತಿಥ್ಯ ಕೊಡ್ಬೇಡ, ಬೇರೆ ಬೇರೆ ಸಮಾಜಕ್ಕೆ ಕೊಡ್ರಿ ಅಂತೇಳಿ. ಅವಾಗ ಬಂದಾಗ ಯಾಕೆ ಮಾಡ್ತೀರಿ, ಒಂದ ಮಾಡ್ಕೋರಿ, ಒಂದ್ 50 ಲಕ್ಷದ ಒಂದೇ ಸಮುದಾಯ ಮಾಡ್ಬೋದು, ಎಲ್ಲರೂ ಯಾವ ಜಾತಿ ಮತ ಪಂಥ ಸಂಬಂಧ ಪಡೆದ್ರೆ ಎಲ್ಲರೂ ಯೂಸ್ ಮಾಡ್ಕೋಬಹುದು ಅದನ್ನ. ಮತ್ತು ಇಲ್ಲಿ ಎಲ್ಲಾ ಅಕ್ಕ ಒಂದು ನಿಮಗ ಗೊತ್ತಿರ್ಕಿಲ್ಲ, ಇಲ್ಲೆಲ್ಲ ಜೈನ ಸಮಾಜದ ಜನ ಬಹಳ ಇದಾರೆ ಇಲ್ಲೆಲ್ಲ ಇಡೀ ಊರಿನಲ್ಲಿ. ಇದಾದ್ರೂ ಆ ದೇವರ ಗ್ರಾಮ ದೇವತೆ ಬಸವಣ್ಣ. ಆದ್ರೆ ಇಲ್ಲಿ ಜಾತಿ ಮತ ಪಂಥವನ್ನ ಹೊರತುಪಡಿಸಿ ಆ ಎಲ್ಲರೂ ಹೆಚ್ಚಿಗೆ ಆ ಬಸವಣ್ಣ ನಡ್ಕೊಳ್ಳೋದು ಮತ್ತು ಬಸವಣ್ಣ ಜಾತ್ರೆ ಎಲ್ಲರೂ ಕೂಡ ಮಾಡ್ತಾರೆ. ಇದು ಪರಂಪರೆ ಬಂದದ್ದು, ಇದು ಎಷ್ಟೋ ಕಾಲದಿಂದ ಬಂದದ್ದು. ಮತ್ತು ಅದರ ಶ್ರೇಯಸ್ಸು ಈ ಊರಿನ ಗೌಡರ ಮನೆತನದಲ್ಲಿಯೂ ಇದೆ. ಅದು ಜಮೀನು ಇದೆ, ಒಂದು 30 ಎಕರೆ ಅಲ್ಲ, 30 ಎಕರೆ ನನಗ ವಿಶ್ವಾಸ ಐತಿ. ಅದಕ್ಕಾಗಿ ಇಲ್ಲಿ ಇನ್ನೂ ರಸ್ತೆಗಳ ಬೇಡಿಕೆ ಯಾಕಪ್ಪ ಅಂದ್ರೆ ನಾವೆಲ್ಲ ಕಬ್ಬ ಬೆಳೆಕತ್ತೀವಿ ಈಗೆಲ್ಲ. ಮೊದಲೆಲ್ಲ ತಂಬಾಕ, ಜೋಳ, ಕಡ್ಲಿ, ಗೋಧಿ ಬೆಳಿತಿದ್ವಿ. ಈಗೆಲ್ಲ ಶುಗರ್ ಫ್ಯಾಕ್ಟ್ರಿನ ನಮ್ಮಲ್ಲಿ ಆಗೋದ್ರಿಂದ ಎಲ್ಲರ ಬೇಡಿಕೆ ಈಗ ಇಂಗ್ಲಿ ರಸ್ತೆಯಲ್ಲಿ ಬೇಡಿಕೆ ಒಂದು ಬಹಳ ಐತಿ. ಅದನ್ನು ಬರುವ ದಿನಮಾನಗಳಲ್ಲಿ ಮಾಡಿಕೊಡ್ತೀವಿ. ಎಷ್ಟೋ ಇಲ್ಲಿ ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ 5 ಬಾರಿ MLA ಆಗಿ ಇಲ್ಲಿ ಯಾವ ರಸ್ತೆಗಳು ಉಳಿದಿಲ್ಲ ಅಂತೇಳಿ ನನ್ನ ಅನಿಸಿಕೆ. ಸಣ್ಣ ಸಣ್ಣ ರಸ್ತೆಗಳನ್ನು ಎಲ್ಲ ಮಾಡಿದ್ವಿ. ಇದೇ ಸೈಡ್ಬಾರ್ ಸ್ಟೇಷನ್ದವರು ಬಂದಿದ್ರು. ಆ ಗೇನಪ್ಪಗಳು ಮಳದಿಂದ ಮತ್ತೊಂದೇನೋ ಮುಂದಲ್ಲಿ ರೈಲ್ವೆ ಟ್ರ್ಯಾಕ್ ತಕ ಮಾಡಬೇಕು, ಇಂಗ್ಲಿ ರಸ್ತೆ ಮಾಡಬೇಕು. ಮತ್ತೊಬ್ಬ ಯಾವ ಹೇಳಿದ ನಮ್ಮ ಕೋಣನ್ ಕೂಡ ಹಾಕಿದಾನೆ ಈಗ 15 ಲಕ್ಷ ಹಾಕಿದಾನೆ ಈಗ. ಅದಕ್ಕೆ ಆದೈತಿ ತಲೆ ಕೆಡಿಸ್ಕೋಬೇಡ. ಅದಕ್ಕೆ ಸರ್ವೇನು ಮಾಡಿದಾರಲ್ಲ, ನಮ್ಮ ತಹಸೀಲ್ದಾರ್ ಬಂದಿರ ಬನ್ನಿ. ಒಂದ್ ನಾವು ರೋಡ್ ಹಾಕ್ತೇವೆ, ನೀವು ತಕರಾರು ಮಾಡ್ತೀರಿ, ಎಲ್ಲ ಹಂಗ ಇದಾವು. ಅದಕ್ಕೆ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ನಾವು ಮಾಡ್ತೇವೆ. ಆಮೇಲೆ ಉಗಾರ್ ಬಿಕೆದಿಂದ ಹಾಕಿದಿಲ್ಲ, ಉಗಾರ್ ಬಿಕೆ ಲೋಕೂರ್, ಉಗಾರ್ ಬಿಕೆದಿಂದ ಲೋಕೂರ ನಾವು ಮಾಡಿದ್ವಿ. ಈಗ ಅದು ಇದ್ರಾಗ 2 ಕೋಟಿ PNGದಾಗ ಹಾಕೈತಿ, ಇವೇನ್ ಇದ್ದಾಗ ನಮ್ಮ ಈ ಮಣ್ಣಿನ ಇದ್ರಾಗ ಹಾಕೈತಿ. ಆಮೇಲೆ ಎಲ್ಲ ರಸ್ತೆಗಳನ್ನು ನಾವು ಅಳವಡಿಸ್ತೀವಿ. ಯಾವುದು ದುಡ್ಡಿನ ಕಡೆ 800 ಹಳ್ಳಿಗಳ 8 MLAಗಳು ಬರ್ತಾರೆ ಅಕ್ಕಾಗ, 4 ತಾಲೂಕಾಗಳ, 4 ಯಾಕೆ 5 ಆಗುತ್ತೆ ಬೇಕು. 5 ಕಾಗವಾಡ, ಅಥಣಿ, ಚಿಕ್ಕೋಡಿ, ರಾಯಬಾಗ್, ನಿಪ್ಪಾಣಿ, ಹುಕ್ಕೇರಿ, ಇಷ್ಟೆಲ್ಲ ಮಾಡಬೇಕು. 800 ಹಳ್ಳಿಗಳು, 800 ಹಳ್ಳಿನೂ ನಾವು ಅನುದಾನ ಕೊಡಬೇಕು. ನಮಗೆ 60 ಹಳ್ಳಿ, 60 ಹಳ್ಳಿನೂ ನೋಡ್ಕೋಬೇಕು. ಅದ್ರಾಗ ಹೆಚ್ಚಿಗೆ ಹೆಚ್ಚು ಸ್ವಲ್ಪ ಈ ಭಾಗದಲ್ಲಿ ಹೆಚ್ಚಿಗೆ ಯಾಕಪ್ಪ ಅಂದ್ರೆ ಬ್ಲ್ಯಾಕ್ ಸಾಯಿಲ್ ಇರೋದ್ರಿಂದ ನಾವೆಲ್ಲ ಕಬ್ಬ ಅವು ಎರಡು 30 ಹಳ್ಳಿ ಅಲ್ಲಿ ಬೇಡಿಕೆ ಇದ್ರಂದ್ರೆ ಅಲ್ಲಿ ಬಹಳ ಸ್ವಲ್ಪ ಈಸಿ ಆಗ್ತೈತಿ. ನಾವು ಜುಗುಳ್ಕ ಮತ್ತು ಮಂಗಾವತಿಗೆ ರೋಡ್ ಮಾಡ್ಬೇಕಂದ್ರೆ ಹತ್ತರಿಂದ ಮುರುಮ್ ತರ್ಬೇಕು ನಾವು ಗುರುಗಳು. ಒಂದು ಟ್ರಿಪ್ ಮುರುಮ್ಗೆ 8,000 ರೂಪಾಯಿ ಒಂದು ಟ್ರಿಪ್ ಮುರುಮ್ಕ. ನಮಗ ಆ ಕಡೆ ಮದವಾವಿ, ಗುಂಡೇವಾಡಿ, ಪಾರ್ಥನಹಳ್ಳಿ, ಅನಂತಪುರ, ಮಲಾಬಾದ, ಹಳ್ಳಿಹಟ್ಟಿ, ಜಕಾರಹಟ್ಟಿ, ತಾಂಶಿ ಇಲ್ಲಿ ರೋಡ್ ಮಾಡ್ಲಾಗ ನಮ್ಗೆ ತೊಂದರೆ ಆಗಂಗಿಲ್ಲ. ಯಾಕಂದ್ರ ಅಲ್ಲೆಲ್ಲ ಮಡ್ಡೆ ಹಿಡಿಯೋದು. ಉಸ್ನಾಳ ಮಡವಾಳಕ ಮುರುಮ್ ತರ್ಬೇಕಾದ್ರೆ ಅದರಿಂದ ತರ್ಬೇಕು. ಇಲ್ಲಿ ಅಲ್ಲಿ ಶೆಡ್ಬಾಲ್ದಾಗೂ ಮುರುಮ್ ಎಲ್ಲಿ ಸಿಗೋದಿಲ್ಲ, ನಿಮ್ಗೆ ಗೊತ್ತಿದ್ದೀವಿ. ಪೈಲ ನಿಮ್ ಮಡ್ಡಿಂದ ಒಯ್ತಿದ್ವಿ ನಾವು, ಸ್ಟೇಷನ್ ತೆಗಿಂದ ಒಯ್ತಿದ್ವಿ, ಅದನ್ನು ಬಂದ್ ಮಾಡ್ರಿ ಎಲ್ಲ ಆಯ್ತು ಅಲ್ಲಿ ಬಹುಶಃ ಅದು. ಅಂದ್ರೆ ಇವು ತೊಂದರೆಗಳಿದಾವ, ಟೆಕ್ನಿಕಲ್ ಅಡಚಣೆಗಳು ಸಾವಿರಾರು ಇದಾವ, ಅದೆಲ್ಲ ಹೇಳಕ್ ಆಗಲ್ಲ. ಆ ಪಾಪ ಹೆಣ್ಮಕ್ಳಿಗೆ ಏನ್ ಗೊತ್ತು, ಎಲ್ಲಿಂದ ಮುರುಮ್ ತರ್ತೀವಿ, ಎಲ್ಲಿ ಮಾಡ್ತೀವಿ, ಎಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇವೆಲ್ಲ ನಮಗೆಲ್ಲ ಅರ್ಥ ಆತಾವು. ಅದಕ್ಕ ಸ್ವಲ್ಪ ತೊಂದರೆಗಳಿದಾವ.
ಅದು ಅಸೆಂಬ್ಲಿಯಾಗಿ ಮಾತಾಡಿದ, ಸಾರಿ, ಪಾರ್ಲಿಮೆಂಟ್ದಾಗ ಮಾತಾಡಿದ. ಬಹಳ ಚಂದ ನಮ್ಮ ಕರ್ನಾಟಕ ಬಗ್ಗೆ, ನಮ್ಮ ಎಜುಕೇಶನ್ ಬಗ್ಗೆ ಮಾತಾಡಿದ ಪ್ರಥಮ ಮಹಿಳೆ ಅದು ನಮ್ಮ ಚಿಕ್ಕೋಡಿಯ ಸಂಸದೆ ಪ್ರಿಯಾಂಕಾ. ಇದು ಶ್ರೇಯಸ್ಸ ನಮಗೆ ಬರ್ತೈತಿ ಅನ್ನುವಂತ ಮಾತನ್ನು ಇಲ್ಲಿ ಹೇಳಬೇಕಾಗುತ್ತೆ. ಬಹಳ ಸಣ್ಣ ವಯಸ್ಸು. ಈ ನಾವು ಅಸೆಂಬ್ಲಿಯಾಗ ನಾವು 20 ವರ್ಷ, 25 ವರ್ಷ ಒಳಗೆ ಕೂತಿದ್ದೆವು. ಯಾಕಂದ್ರೆ ನಾವೇನೋ ಮಾತಾಡಿದಾಗ ಅನ್ಸುತ್ತೇವು. ಆದ್ರೆ ಆಕಿ ಅಂಜುಲ್ರ ಧೈರ್ಯವಾಗಿ ಮಾತಾಡಿದ ಅಂತೇಳಿ ಆಕಿಗೆ ಎಲ್ಲರಿಗೂ.